ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಕ್ರಾಂತಿ ಯೋಗಿ ವಿಶ್ವಗುರು Anubhava mantapa ಸ್ಥಾಪನೆ ಮಾಡುವುದರ ಮೂಲಕ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ ಶರಣರ ನಾಡು ಬಸವ ಭೂಮಿಲಿಂದ ಸರ್ವರಿಗೂ ಶರಣು. ಜೈ ಜವಾನ್, ಜೈ ಕಿಸಾನ್. ಇವಾಗ ಒಂದು ಮಹಾತ್ಮ ಬಸವಣ್ಣನವರ ವಚನ. ಬೆಳೆಯ ಭೂಮಿಯೊಳೊಂದು ಪ್ರಳಯದ ಕಸ ಹುಟ್ಟಿ ತಿಳಿಯಲಿಯದು ಎಚ್ಚರ ಇರಲಿಯದು ಎನ್ನುವ ಎನ್ನ ಅವಗುಣವೆಂಬ ಕಸವ ಕಿತ್ತಿ ಸಲುವಯ್ಯ ಲಿಂಗ ತಂದೆ, ಸುಳಿ ತೆಗೆದು ಬೆಳೆಯುವೆ ಕೂಡಲ ಸಂಗಮ ದೇವ. ಇವತ್ತ ಈ Basava Kalyan ತಾಲೂಕಿನ ಸಮೀಪ ಈ ಬೇಲೂರ ಗ್ರಾಮದ ಹೊಲ, ಶ್ರೀ ಮನೋಹರ್ ಅಲಶೆಟ್ಟಿರವರ ಹೊಲದಲ್ಲಿ ಆ ಉದ್ದಿನ ಬೆಳೆ ಬಿತ್ತಿದ್ದಾರೆ. ಅದಕ್ಕೆ ಏನೇನೋ ಕ್ರಿಮಿಗಳು ಉತ್ಪತ್ತಿ ಆಗ್ತಾ ಇವೆ. ಇವಾಗ ಪ್ರತಿಯೊಂದಕ್ಕೂ ಔಷಧಿ ಹೊಡೆಯಲಾರದೆ ಯಾವುದೂ ಬೆಳೆ ಬರ್ತಾ ಇಲ್ಲ. ಅಂತಹ ವಾತಾವರಣ ನಿರ್ಮಾಣವಾಗಿದೆ. ಕಾರಣ, ಅತೀ ಜನಸಂಖ್ಯೆ ಹೆಚ್ಚಳದಿಂದ ಅರಣ್ಯ ಸಂಪತ್ತೆಲ್ಲ ಕಡಿಮೆಯಾಗಿ, ವಾಹನಗಳ ಸಂಖ್ಯೆ, ಕಾರ್ಖಾನೆಗಳ ಸಂಖ್ಯೆ ಹೆಚ್ಚಾಗಿ ಈ ಪ್ರಕೃತಿಯಲ್ಲಿ ಒಂದು ಶುದ್ಧತೆಯನ್ನು ಕಡಿಮೆಯಾಗಿ ಬಿಟ್ಟಿರುವುದರಿಂದ ಇಂತಹ ಎಲ್ಲ ರೈತರಿಗೆ ಬಹಳಷ್ಟು ಸಂಕಷ್ಟವನ್ನು ಎದುರಿಸ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ರೈತರು ಬೆಳೀತಕ್ಕಂಥ ಬೆಳೆ ಒಂದು ವೇಳೆ ಯಾರೂ ಬೆಳೆಯಲಾರದೆ ಹೋದರೆ ಈ ಭೂಮಿಯ ಮೇಲೆ ಯಾರೂ ಬದುಕಲು ಸಾಧ್ಯವಿಲ್ಲ. ಅನ್ನ ಸರ್ವಜ್ಞರವರು ತಮ್ಮ ವಚನದಲ್ಲಿ ಹೇಳುತ್ತಾರೆ, ಅನ್ನ ದಾನವಗಳಿಗಿಂತ ಮುನ್ನ ದಾನವಗಳಿಲ್ಲ, ಅನ್ನವೇ ಸರ್ವಜ್ಞ ಅಂತ ಹೇಳುತ್ತಾರೆ. ಈ ಜಗತ್ತಿದಾಗೆ ಅನ್ನ ಬೆಳೆದರೆ ಮಾತ್ರ, ರೈತರು ಅನ್ನ ಬೆಳೆದರೆ ಮಾತ್ರ ಈ ಎಲ್ಲ ಇಂಜಿನಿಯರ್ಗಳಾದವರಾಗಲಿ, ಡಾಕ್ಟ್ರುಗಳಾದವರಾಗಲಿ, ಸೈಂಟಿಸ್ಟ್ ಆದವರಾಗಲಿ, MLA, MP, ಮಂತ್ರಿ, ಪ್ರಧಾನಮಂತ್ರಿ, ರಾಷ್ಟ್ರಪತಿ, ಗವರ್ನರ್ ಯಾರೆಲ್ಲ ಇದ್ದಾರಲ್ಲ, ಇವರೆಲ್ಲರಿಗೂ ಅನ್ನನೇ ಬೇಕು. ಆದ್ದರಿಂದ ಈ ರೈತರ ಸಲುವಾಗಿ ಸರ್ಕಾರದವರು ಇನ್ನೂ ಬಹಳಷ್ಟು ಸಹಾಯ ಸಹಕಾರ ಮಾಡಬೇಕಾಗಿದೆ. ಮತ್ತು ಕರೆಂಟು ಬಹಳ ಕಡಿಮೆ ಸಿಗ್ತಾ ಇದೆ ಅವರಿಗೆ. ಕರೆಂಟ್ ಸರಿಯಾಗಿ ಸಿಗಲಾರದ ಸಲುವಾಗಿ ಅವರಿಗೆ ನೀರು ಸರಿಯಾಗಿ ಸಿಗ್ತಾ ಇಲ್ಲ, ಸರಿಯಾಗಿ ಮಳೆ ಬರ್ತಾ ಇಲ್ಲ. ಸ್ವಲ್ಪ ಆದರೂ ಸ್ವಲ್ಪ ಬಾವಿ ನೀರು ಅಥವಾ ಈ ಮೋಟ್ರಲ್ಲಿಂದ ಬಿಡ್ತಕ್ಕಂಥ ನೀರಿಗೆ ಕರೆಂಟ್ ಬೇಕಾಗುತ್ತಲ್ಲ. ಆದ್ದರಿಂದ ಈ ಕರ್ನಾಟಕ ವಿದ್ಯುತ್ ಶಕ್ತಿ ಮಂಡಳಿದವರು ರೈತರಿಗೆ ಆದಷ್ಟು ಮಟ್ಟಿಗೆ ಅವರಿಗೆ ನೀರಿನ ಬಿಡ್ತಕ್ಕಂಥ ಬೆಳೆಗಳಿಗೆ ನೀರು ಬಿಡ್ತಕ್ಕಂಥ ಸೌಲಭ್ಯ ಮಾಡಿಕೊಡ್ಬೇಕಂಥೇಳಿ ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ಬಸವಣ್ಣನವರು ಹೇಳಿದಂತೆ ಬೆಳೆಯ ಭೂಮಿಯೊಳೊಂದು ಪ್ರಳಯದ ಕಸ ಹುಟ್ಟಿ. ಈ ನೋಡಿ, ಈ ಬೆಳೆ ಬಿತ್ತಲ್ಗಿಂತ ಮುಂಚೆ ಬಹಳಷ್ಟು ಇಲ್ಲೆಲ್ಲ ಕಸ ಇತ್ತು, ಹುಲ್ಲು ಅದೆಲ್ಲ ತೆಗೆದು ಸ್ವಚ್ಛ ಮಾಡಿದ ನಂತರ ಈ ಬೆಳೆ ಬಿತ್ತಿದ್ದಾರೆ. ಈಗ ಅದೆಲ್ಲ ಬೆಳೆ ಬಂದಿದೆ ಸ್ವಲ್ಪ ಸ್ವಲ್ಪ, ಅದಕ್ಕೆ ಮತ್ತೆ ರೋಗಗಳನ್ನು ಸ್ವರೂಪ ಪ್ರಾರಂಭವಾಗಿದೆ. ಅವು ಏನಂತ ಇರ್ತೇವಲ್ಲ ಚಿಕ್ಕ ಚಿಕ್ಕ ಅವೆಲ್ಲ ಹತ್ತಿಬಿಟ್ಟಿವೆ. ಅದಕ್ಕೆ ಸಲುವಾಗಿ ದುಡ್ಡು ಖರ್ಚು ಮಾಡೋ ಮದ್ದು ಹೊಡಿತಾ ಇದ್ದಾರೆ. ಇಷ್ಟೆಲ್ಲ ಪ್ರಯತ್ನ ಪಡಬೇಕಾಗುತ್ತದಲ್ಲ, ಆವಾಗ ಸ್ವಲ್ಪ ಅನ್ನವನ್ನು ಸಿಗುತ್ತದೆ. ಅದರ ರಕ್ಷಣೆ ಮಾಡಿದರೆ, ಈ ಬೆಳೆ ರಕ್ಷಣೆ ಮಾಡಿದರೆ. ಹಾಗೆಯೇ ಈ ಶರೀರವೆಂಬುದು ಕೂಡ ಒಂದು ಜ್ಞಾನದ ದೇಗುಲವಾಗಬೇಕು. ಸೃಷ್ಟಿಕರ್ತನ ಜ್ಞಾನದ ದೇಗುಲ ಈ ಶರೀರೇ ಆಗಬೇಕು. ಆ ಕಾರಣಕ್ಕಾಗಿ ಬಸವಾದಿ ಶರಣರು Anubhava mantapa ಸ್ಥಾಪನೆ ಮಾಡಿದರು. ಪ್ರತಿಯೊಂದು ಜೀವಗಳಲ್ಲಿ ಶಿವನಿದ್ದಾನೆ ಎಂದು ಹೇಳಿದರಲ್ಲ, ಈ ಸತ್ಯವನ್ನು ಇವತ್ತು ಜಗತ್ತಿಗೆ ತಿಳಿಸಬೇಕಾಗಿದೆ. ಅದೇ ರೀತಿ ಮನುಷ್ಯನ ಒಳಗಡೆ ಕೂಡ ಅಜ್ಞಾನದ ಒಂದು ಕಸ ನಾವು ತುಂಬಿಕೊಂಡಾಗ ಈ ಶರೀರ ಕೂಡ ಹಾಳಾಗಿ ಹೋಗುತ್ತದೆ. ಇಂಥ ಹಾಳಾಗಲಾರದೆ ಹೋಗಬೇಕೆಂದರೆ ಬಸವಣ್ಣನವರು ಹೇಳಿದಂತೆ, ಮಂಡೆ ಮಾಸಿದರೆ ಮಹಾಮಜ್ಜನ ಮಾಡುವುದು, ವಸ್ತ್ರ ಮಾಸಿದರೆ ಮಡಿವಾಳರಿಗಿಕ್ಕುವುದು. ಈ ಮನದ ಮೈಲಿಗೆ ತೊಳೆದುಕೊಳ್ಳಬೇಕಾದರೆ ನಮ್ಮ ಕೂಡಲ ಸಂಗನ ಶರಣರ ವಚನಗಳ ಅನುಭವ ಮಾಡುವುದು. ये सारे वचनों का विचार क्या इंसान को क्या समझाता है बोले तो, एक किसान खेत के लिए कितना मेहनत करना पड़ता, वो हर एक बीमारी का। वैसा इस शरीर के अंदर भी, ये शरीर हेल्थ से, आरोग्य से अच्छा रहना बोले तो सिर्फ शरणों का संग की ज़रूरत है, शरणों का संग की ज़रूरत है। अगर हम सर में मैला हो गए तो साबुन शैम्पू लेके धो सकते, कपड़ा गंदा हो गए तो साबुन लगा के धो सकते। अगर मन के अंदर गंदा हो गए, मैला हो गए, कैसा मैला? बसवण्णा जैसा बोले ना, चोरी करना, झूठ बोलना, दूसरों का निंदा करना, अपना बड़ेपना बोलना, हाँ, ये सारे कचरा अगर इसके अंदर, शरीर के अंदर हम नहीं डालेंगे तो ये शरीर भी अच्छा रख ले सकते हैं, एक सृष्टि का ज्ञानी आदमी बन सकते हैं। 12वीं शताब्दी में जानवर रखने वाले, खेती का काम करने वाले किसान लोग, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ಒಕ್ಕಲಿಗ ಮುದ್ದಣ್ಣ, ಕುಂಬಾರ ಗುಂಡಯ್ಯ, ಹಡಪದ ಅಪ್ಪಣ್ಣ, हाँ, ये सारे अलग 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 उत्पादक लोग Anubhava mantapa में भागी होकर ऐसा चिंतन करके दिया सो वचन है। इस वचन के आधार के ऊपर हम चलते जाएंगे तो ये बाहर के मानव निर्मित जितने भी पाखंडवाद है, अंधविश्वास है, ये पूरा छोड़ने को आता है। बिल्कुल सरल जीवन है। इसलिए हर रोज हर गांव में Anubhava mantapa की ज़रूरत है। इसीलिए ये काम सरकार की तरफ से भारत देश के अंदर सब गांव में, सब सिटी के अंदर Anubhava mantapa का ज़रूरत है, यानी तो Basava mantapa की ज़रूरत है। इतना मैं बोलते हुए आप सबको अच्छा लगा, सच्चा लगा तो भारत देश के अंदर रहने वाले 150 करोड़ जनता को ऐसा विचार पहुंचाने का काम कीजिए, आपको बहुत बड़ा पुण्य का काम मिलेगा बोलकर मैं इतना बोलते हुए, अगर देशभक्त बनना है, बसवण्णा स्थापित दुनिया का फर्स्ट पार्लियामेंट Anubhava mantapa के शरणों का वचन का विचार चिंतन का बहुत ज़रूरी है। आप लोग भी पढ़िए किताब और अंदर वचनों के अंदर क्या ताकत है, क्या विचार है, क्या ज्ञान है, सोचिए और खुद आचरण में लाइए और उसके बाद में भारत के रहने वाले सभी लोगों को बताने का कोशिश कीजिए बोलकर मैं विनती करते हुए आप सबको, इಡೀ भारत देश के अंदर रहने वाले सभी मेरा भाई बहनों को सर झुकाकर मैं शरण करता हूँ।